ಚಾಮರಾಜನಗರದಿಂದ ಮೈಸೂರು ಮಾರ್ಗವಾಗಿ ಬೆಂಗಳೂರು ಮೂಲಕ ತುಮಕೂರಿಗೆ ತೆರಳುವ ಪ್ಯಾಸೆಂಜರ್ ರೈಲುಗಾಡಿಯು ಇಂಜಿನ್ ವ್ಯತ್ಯಯದಿಂದ ಎರಡು ಗಂಟೆಗೂ ಹೆಚ್ಚು ಕಾಲ ತಡವಾಗಿ ಮೈಸೂರು, ಮಂಡ್ಯ ಹಾಗೂ ಪಾಂಡವಪುರ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ್ದರಿಂದ ಪ್ರಯಾಣಿಕರು ಪರದಾಡುವಂತಾಯಿತು. ಪ್ರತಿದಿನ ಚಾಮರಾಜನಗರದಿಂದ ತುಮಕೂರಿಗೆ ತೆರಳುವ ಪ್ಯಾಸೆಂಜರ್ ರೈಲು ಗಾಡಿಯು ನಿಗದಿತ ಸಮಯಕ್ಕೆ ಮಂಡ್ಯ ಹಾಗೂ ಪಾಂಡವಪುರ ನಿಲ್ದಾಣಕ್ಕೆ ಬಾರದ ಕಾರಣ ದೂರದ ಊರುಗಳಿಂದ ತೆರಳಬೇಕಿದ್ದ ಪ್ರಯಾಣಿಕರು ಗಂಟೆಗಟ್ಟಲೆ ರೈಲ್ವೆ ನಿಲ್ದಾಣದಲ್ಲೇ ಕಾದು ಕುಳಿತುಕೊಳ್ಳಬೇಕಾದ ಸನ್ನಿವೇಶ ಸೃಷ್ಟಿಯಾಯಿತು. ಬೆಳಗ್ಗೆ ಒಂಬತ್ತಕ್ಕೆ ಮೈಸೂರು ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಬೇಕಾಗಿದ್ದ ಚಾಮರಾಜನಗರ ತುಮಕೂರು ಪ್ಯಾಸೆಂಜರ್ ರೈಲುಗಾಡಿಯು ಇಂಜಿನ್ ವ್ಯತ್ಯಯದಿಂದ ನಂಜನಗೂಡಿನ ರೈಲ್ವೆ ನಿಲ್ದಾಣದಲ್ಲಿಯೇ ನಿಂತಿದ್ದರಿಂದ ಎರಡು ಗಂಟೆಗೂ ಹೆಚ್ಚು ಕಾಲ, ಅಂದರೆ ಬೆಳಗ್ಗೆ ಹನ್ನೊಂದು ಐದಕ್ಕೆ ಮೈಸೂರಿಗೆ ಆಗಮಿಸಿತು. ಹಾಗೆಯೇ ಒಂಬತ್ತು ಇಪ್ಪತ್ತೆಂಟಕ್ಕೆ ಪಾಂಡವಪುರಕ್ಕೆ ಆಗಮಿಸಬೇಕಾಗಿದ್ದ ರೈಲು ಹನ್ನೊಂದು ನಲವತ್ತೊಂದಕ್ಕೆ ಪಾಂಡವಪುರ ರೈಲ್ವೆ ನಿಲ್ದಾಣಕ್ಕೆ ತಲುಪಿತು. ಹತ್ತು ಹತ್ತಕ್ಕೆ ಮಂಡ್ಯ ತಲುಪಬೇಕಿದ್ದ ರೈಲು ಹನ್ನೆರಡು ಇಪ್ಪತ್ತೊಂದಕ್ಕೆ ಆಗಮಿಸಿತು. ಇದರಿಂದಾಗಿ ಮಂಡ್ಯ, ರಾಮನಗರ, ಕೆಂಗೇರಿ, ಬೆಂಗಳೂರು, ತುಮಕೂರಿಗೆ ತೆರಳಬೇಕಿದ್ದ ಪ್ರಯಾಣಿಕರು, ಶಾಲಾ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗಕ್ಕೆ ತೆರಳಬೇಕಿದ್ದ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರು ಫಜೀತಿ ಅನುಭವಿಸುವಂತಾಯಿತು. ಈ ವೇಳೆ ಕೆಲವರು ಪ್ಯಾಸೆಂಜರ್ ರೈಲುಗಾಡಿ ವಿಳಂಬವಾಗಿ ಆಗಮಿಸುವ ಸುದ್ದಿ ತಿಳಿದು ಬಸ್ ಹಾಗೂ ಇತರೆ ವಾಹನಗಳ ಮೊರೆ ಹೋದರೆ, ಇನ್ನು ಕೆಲವರು ರೈಲುಗಾಡಿ ಬರುವವರೆಗೂ ಕಾದು ಪ್ರಯಾಣ ಬೆಳೆಸಿದರು. ಅದೇ ರೀತಿ ಬೆಂಗಳೂರಿನಿಂದ ಮೈಸೂರಿಗೆ ತೆರಳುವ ಹಂಪಿ ಎಕ್ಸ್ಪ್ರೆಸ್, ತೂತುಕುಡಿಯಿಂದ ಬೆಂಗಳೂರು ಮಾರ್ಗವಾಗಿ ಮೈಸೂರು ತಲುಪುವ Tuticorin Thoothukudi express, Gol Gumbaz express, Basava express ಹಾಗೂ ಬೆಂಗಳೂರು ಮೈಸೂರು ಅಶೋಕಪುರಂ ಪ್ಯಾಸೆಂಜರ್ ರೈಲು ಕೂಡ ತಡವಾಯಿತು. ಹೀಗಾಗಿ ಮೈಸೂರಿಗೆ ತೆರಳಬೇಕಿದ್ದ ವಿದ್ಯಾರ್ಥಿಗಳು, ಇಲಾಖೆ ನೌಕರರು, ಸಾವಿರಾರು ಪ್ರಯಾಣಿಕರು ಮಂಡ್ಯ ಹಾಗೂ ಪಾಂಡವಪುರ ನಿಲ್ದಾಣದಲ್ಲಿ ಕಾದು ಕಾದು ರೈಲ್ವೆ ಅಧಿಕಾರಿಗಳ ವಿರುದ್ಧ ಗೊಣಗಿಕೊಳ್ಳುತ್ತಿದ್ದ ದೃಶ್ಯಾವಳಿಗಳು ಸಾಮಾನ್ಯವಾಗಿತ್ತು. ಕಳೆದ ವಾರ ಸೋಮವಾರ ಕೂಡ ಎರಡು ಗಂಟೆ ತಡವಾಗಿ ಚಾಮರಾಜನಗರ-ತುಮಕೂರು ಪ್ಯಾಸೆಂಜರ್ ರೈಲು ಆಗಮಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು.
Thank you sir, thank you. ಹಾಂ ಹಾಂ ಓಕೆ ಸರ್, ಓಕೆ. ನಾನು ಡೈಲಿ ಮೆಸೇಜ್ ಕಳಿಸ್ತಾನೆ ಇರ್ತೀನಿ ನಾನು ನಿಮಗೆ ಎಲ್ಲ ಇದರಲ್ಲೂ, ಎಲ್ಲ ಗ್ರೂಪ್ಗಳನ್ನು.
ಇವತ್ತು ಲೇಟ್, ಎರಡು ಗಂಟೆ ಲೇಟ್ ಇದೆ.
ಹಂಗೆ ಕ್ಲೀನ್ ಆಗಿದೆ.
ಬರ್ತದೆ ಒಂದೊಂದು ಎರಡಕ್ಕೆ ಬರ್ಬೋದು. ಈಗ ಹನ್ನೊಂದು ಆರಕ್ಕೆ ಬರ್ತದೆ ಅಂದ್ರೆ ಇದು ಲಾಸ್ಟ್ ಆರಕ್ಕೆ ಬರ್ತದೆ ಅಂತ ಹೇಳೋರಾ? ಇದು
ಚಾಮರಾಜನಗರ ಹೇಳ್ತಾ ಇರಲಿಲ್ಲ ಅದು.
ಇದು ಚಾಮರಾಜನಗರದಿಂದ ಬೆಂಗಳೂರಿಗೆ ಹೋಗ್ತಾ ಇರೋದು ಗಾಡಿ.
ಚಾಮರಾಜನಗರ.
ಹನ್ನೊಂದು ಮುಕ್ಕಾಲಿಗೆ, ಹನ್ನೆರಡು ಗಂಟೆಗೆ. ಟೈಮ್ ಎಷ್ಟೀಗ ಇನ್ನು?
ಇವತ್ತು ಮ ಚಾಮರಾಜನಗರದಿಂದ ತುಮಕೂರಿಗೆ ಹೊರಡುವ ಪ್ಯಾಸೆಂಜರ್ ರೈಲ್ ಗಾಡಿಯು ಪಾಂಡವಪುರಕ್ಕೆ ಮೂವತ್ತು ಒಂಬತ್ತು ಮೂವತ್ತಕ್ಕೆ ನಿಗದಿತ ಸಮಯ ಇತ್ತು. ಈ ದಿನ ಎರಡು ಅವ ಗಂಟೆ ಲೇ ತಡವಾಗಿ ಬರ್ತಿದೆ ಅಂತ ರೈಲ್ವೆ ಸ್ಟೇಷನ್ಗೆ ಬಂದ ಮೇಲೆ ಗೊತ್ತಾಗಿದ್ದು ನಮಗೆ. ಇದರಿಂದ ಕೋರ್ಟ್ ಕೋರ್ಟ್ಗೆ ಹೋಗೋರು ಇರ್ಬೋದು, ಶಾಲಾ ಕಾಲೇಜ್ಗೆ ಹೋಗೋರು ಇರ್ಬೋದು, ಹಾಸ್ಪಿಟ್ಲ್ಗೆ ಹೋಗೋ ರೋಗಿಗಳಿರ್ಬೋದು, ದಿನನಿತ್ಯ ದಿನಗೂಲಿ ವ್ಯಾಪಾರರು ಇರ್ಬೋದು, ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಇವ್ರಿಗೆಲ್ಲ ತುಂಬಾ ತೊಂದರೆ ಆಗ್ತಾಯಿದೆ. ರೈಲ್ವೆ ಅಧಿಕಾರಿಗಳು ಆದಷ್ಟು ಇದ್ರ ಬಗ್ಗೆ ಗಮನ ಹರಿಸಿ ನಿಗದಿತ ಸಮಯಕ್ಕೆ ಬರುವಂಥ ಬರೋ ಕ್ರಮ ತಗೊಳ್ಬೇಕೆಂದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ಬೆಂಗಳೂರಿಂದ ಮೈಸೂರು ಕಡೆಗೆ ಹೋಗೋ ಗೋಲ್ ಗುಂಬಜ್ ಟ್ರೈನು ನಾನು ಇವತ್ತು ಬೆಳಿಗ್ಗೆ ಆ್ಯಪಲ್ಲಿ ಚೆಕ್ ಮಾಡಿದಾಗ ಹತ್ತು ಗಂಟೆ ಪಾಂಡವಪುರ ರೀಚ್ ಆಗುತ್ತೆ ಅಂತ ತೋರಿಸ್ತಾ ಇತ್ತು. ಬಟ್ ಅದು ಕ್ರಮೇಣ ಕ್ರಮೇಣ ಬರ್ತಾ ಹತ್ತು ಕ ಹತ್ತು ಗಂಟೆ ಐದು ನಿಮಿಷ ಮತ್ತು ಹತ್ತು ಗಂಟೆ ಹದಿನಾಲ್ಕು ನಿಮಿಷ ಅಂತ ತೋರಿಸಿ ಈಗ ಹತ್ತು ಇಪ್ಪತ್ತೊಂದಕ್ಕೆ ಬಂದಿದೆ. ಇದರಿಂದ ನಮಗೆ ಕೆ ಡೈಲಿ ಕೆಲ್ಸಕ್ಕೆ ಹೋಗೋರಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಒಂದು ಟೈಮ್ ಸರಿಯಾಗಿ ರೈಲ್ವೆನಲ್ಲಿ ಮೇಂಟೈನ್ ಮಾಡ್ತಾಯಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗಿರ್ಬೋದು, ಡೈಲಿ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಆದಷ್ಟು ಸ್ವಲ್ಪ ಇದನ್ನು ಇದು ಬೇಗ ಟೈಮ್ ಪ್ರಕಾರ ಮೇಂಟೈನ್ ಮಾಡ್ತಾ ರೈಲ್ವೆ ಅಧಿಕಾರಿಗಳು ಕ್ರಮ ತಗೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ನಾನು.